ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹಾದೇವಸ್ವಾಮಿ.
ನಂಜನಗೂಡಿನ 20ನೇ ವಾರ್ಡಿಗೆ ಒಂದು ಉಪಚುನಾವಣೆ ನಡೀತಾ ಇದೆ. ಹಿಂದಿನ ನಮ್ಮ ಪಕ್ಷದಲ್ಲೇ ಸ್ಪರ್ಧೆ ಮಾಡಿ ಗೆಲುವನ್ನು ಸಾಧಿಸಿದ್ದ ದೊರೆಸ್ವಾಮಿಯವರು ರಾಜೀನಾಮೆಯಿಂದ ತೆರವಾಗಿರುವ ಸ್ಥಾನ ಇದು. ಹಾಗಾಗಿ ಮತ್ತೆ ಅವರು ಕಾಂಗ್ರೆಸ್ನಿಂದಲೇ ಸ್ಪರ್ಧೆ ಮಾಡಿದ್ದಾರೆ. ಇದೇ ವಾರ್ಡ್ನಲ್ಲಿ ನಮ್ಮ BJPಗೆ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ಗೆ ಸ್ಪರ್ಧೆ ಮಾಡಿದ್ದಾರೆ. ಹಾಗೆ ಸ್ಪರ್ಧೆಯಲ್ಲಿ BJPಯಿಂದ ಹೇಳ್ಬೇಕಂತ ಹೇಳಿದ್ರೆ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತರಿಗೆ ಪಕ್ಷ ಗುರುತಿಸಿ ಟಿಕೆಟ್ನ ಕೊಟ್ಟಿದೆ. ಹಾಗೆ JDSನಿಂದಲೂ ಕೂಡ ಒಬ್ಬರು ಸ್ಪರ್ಧೆ ಮಾಡಿದ್ದಾರೆ. ಇಲ್ಲೇನಪ್ಪ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಅದು ಸಾಂಪ್ರದಾಯಿಕವಾಗಿ BJPಯ ವಾರ್ಡ್. ಅದು ತಲತಲಾಂತರಗಳಿಂದ, ಅಂದರೆ ಸುಮಾರು 30-40 ವರ್ಷಗಳಿಂದ BJP ಅಭ್ಯರ್ಥಿಗಳಲ್ಲಿ ಗೆದ್ದು ಬರ್ತಾ ಇದ್ದಾರೆ. ಅದು ಮೊದಲನೇ ವಿಶ್ವಾಸ ನಮಗೆ. ಅಲ್ಲಿ ಮತದಾರರು BJPಯನ್ನು ಆ ಕಾಲದಿಂದ ಒಪ್ಕೊಂಡಿದ್ದಾರೆ ಅನ್ನೋದಕ್ಕೆ. ಜೊತೆಗೆ ಒಬ್ಬ ವಿದ್ಯಾವಂತ ಕ್ಯಾಂಡಿಡೇಟ್ ಬೇಕಂತಲ್ಲಿ ಜನ ಬಯಸ್ತಾ ಇದ್ದರು. ಹಾಗಾಗಿ ನಾನು ಕೂಡ 4-5 ಡಿಗ್ರಿಗಳನ್ನ ಮಾಡಿದ್ದೀನಿ. ಶಿಕ್ಷಕನಾಗಿ, ಉಪನ್ಯಾಸಕನಾಗಿ, ಅಸಿಸ್ಟೆಂಟ್ ಪ್ರೊಫೆಸರಾಗಿ ಕೆಲಸ ಮಾಡಿರುವ ಅನುಭವಗಳು ಕೂಡ ನನಗೆ ಇದೆ. ಹಾಗೆ ಜನಸೇವೆ ಮಾಡಬೇಕಂತೇಳಿ ನಾನು ಬಂದಿದ್ದೀನಿ. ನಾನು ಸೇವೆ ಹಿಂದಿನಿಂದಲೂ ಮಾಡ್ಕೊಂಡು ಬಂದಿದ್ದೀನಿ. ಸಾಕಷ್ಟು ವಾರ್ಡಿನ ಜನರಿಗೆ ಮತ್ತು ನಂಜನಗೂಡು ಜನರಿಗೆ ಗೊತ್ತೇ ಇದೆ. ಕಳೆದ 20 ವರ್ಷಗಳಿಂದ SLC ಮತ್ತು PUC ಮಕ್ಕಳಿಗೆ ಉಚಿತವಾಗಿ ಟ್ಯೂಷನ್ ಹೇಳ್ಕೊಡ್ತಾ ಇದ್ದೀನಿ ನಾನು. ರಾಜಕೀಯಕ್ಕೆ ಬರಬೇಕಂತ ಹೇಳಿ ಅದನ್ನೇ ಪ್ರಾರಂಭ ಮಾಡಲಿಲ್ಲ, ಜನಸೇವೆ ಅಂತ ಪ್ರಾರಂಭ ಮಾಡಿದೆ. ಇವತ್ತು ಅದನ್ನೆಲ್ಲ ಗುರುತಿಸಿ ಮತದಾರರು ನನ್ನ ಕೈ ಹಿಡಿತಾರೆ ಅನ್ನೋ ಒಂದು ಭಾವನೆ ನನ್ನಲ್ಲಿ ಖಂಡಿತ ಇದೆ. ಹೋದಾಗಲೆಲ್ಲ ಒಳ್ಳೆ ಸ್ಪಂದನೆ ಸಿಗ್ತಾ ಇದೆ. ನಮ್ಮ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ವಾರ್ಡ್ನಲ್ಲಿದ್ದಾರೆ. ಮತ್ತು ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಹಿರಿಯ ಮುಖಂಡರು ಮತ್ತು ನಮ್ಮ ಮಾಜಿ ಶಾಸಕರಾದ ಹರ್ಷವರ್ಧನ್ ಅವರು, ಶ್ರೀನಿವಾಸ ಪ್ರಸಾದ್ ಸಾಹೇಬರು, ಅದೆಲ್ಲಕ್ಕಿಂತ ಜೊತೆಗೆ ಜಿಲ್ಲಾಧ್ಯಕ್ಷರಿರ್ಬೋದು, ನಮ್ಮ ಮಂಡಲಾಧ್ಯಕ್ಷರಿರ್ಬೋದು, ಮತ್ತು ರಾಜ್ಯಾಧ್ಯಕ್ಷರ ಒಂದು ಆಶೀರ್ವಾದ ಕೂಡ ನನಗೆ ಇದೆ. ಹಾಗಾಗಿ ಗೆದ್ದು ಬರ್ತೀವಿ ಅನ್ನೋ ವಿಶ್ವಾಸ ಖಂಡಿತ ನಮ್ಮಲ್ಲಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.